ಕುಮಾರಸ್ವಾಮಿರವರು. JDS ಮತ್ತು BJP ಸರ್ಕಾರದ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿ ಕರ್ನಾಟಕದ ಅತ್ಯಂತ ಗೌರವಾನ್ವಿತ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ನಿಧನದ ಸಂದರ್ಭದಲ್ಲಿ ನೀವು ನೋಡ್ಕೊಂಡಂಥ ರೀತಿ ಯಾವುದಿತ್ತು? ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ಅಥವಾ ಉಪಮುಖ್ಯಮಂತ್ರಿ DK Shivakumar ಅವರನ್ನು ಪ್ರಶ್ನೆ ಮಾಡೋದಕ್ಕೆ ನಿಮ್ಮಲ್ಲಿ ಏನು ನೈತಿಕತೆ ಉಳ್ಕೊಂಡಿದೆ? ಈ ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಡಬೇಕಾಗಿದೆ. ವಿಶೇಷವಾಗಿ ಆವತ್ತಿನ ಸಂದರ್ಭದಲ್ಲಿ ಹಿಂಸಾಚಾರಕ್ಕೆ ಕಾರಣವಾದಂಥ ಘಟನೆಗಳು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕ ದರ್ಶನಕ್ಕೆ ಇಡಲಾಗುತ್ತೆ ಅಂತ ಹೇಳಿ ಕೊಟ್ಟಂಥ ಸಂದರ್ಭದಲ್ಲಿ, ಮಾಹಿತಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 6ರಿಂದ 7 ಲಕ್ಷ ಜನ ಸೇರಿದ್ರು. ಅದನ್ನು ಅಸೆಸ್ ಮಾಡೋದಕ್ಕೆ, ಅಂದರೆ ಆ ಜನ ಇಷ್ಟು ಜನ ಬರ್ತಾರೆ ಅಂತೇಳಿ ಊಹೆ ಮಾಡೋದಕ್ಕೆ ಆವತ್ತಿನ ಆಡಳಿತ ವೈಫಲ್ಯವನ್ನು ಕಂಡಿತ್ತು. ನೀವು ಮುಖ್ಯಮಂತ್ರಿಗಳಾಗಿ ನೀವೇನು ಮಾಡ್ತಾ ಇದ್ರಿ? ಅದಾದಮೇಲೆ ಅವತ್ತು ಅನೇಕ ಸಾವು ನೋವು, 8 ಜನ ಪ್ರಾಣ ಕಳ್ಕೊಂಡ್ರು. ಭಾಳ ವಿಚಿತ್ರ ಅಂದರೆ ಒಬ್ಬ ಪೊಲೀಸ್ ಪೇದೆಯ ಹತ್ಯೆಯನ್ನು ಸಹ ಆಯಿತು ಆ ಸಂದರ್ಭದಲ್ಲಿ, ನೀವು ಉತ್ತರವನ್ನು ಕೊಡಲಿಲ್ಲ. ಗೋಲಿಬಾರ್ ಆಯಿತು, ನೀವು ಉತ್ತರ ಕೊಡಲಿಲ್ಲ. ಇವತ್ತು ಕರ್ನಾಟಕ ಸರ್ಕಾರ ಪೊಲೀಸ್ನವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ, ಮತ್ತೆ ವಿಶೇಷವಾಗಿ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿರವರು, ನನಗೆ ಆಶ್ಚರ್ಯ ಆಗುತ್ತೆ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಹೆಸರನ್ನೂ ಬಳಕೆ ಮಾಡಿಕೊಂಡು ಮೊನ್ನೆ ದೆಹಲಿ ಪ್ರೆಸ್ ಮೀಟಲ್ಲಿ ಟೀಕೆಯನ್ನು ಮಾಡ್ತಾರೆ. ಇವರು ಟೀಕೆ ಮಾಡಿರ್ತಕ್ಕಂಥ ಹಿಸ್ಟ್ರಿ ತೊಗೊಂಡ್ಬಿಟ್ರೆ ಬಹುತೇಕ ಇಡೀ ರಾಜ್ಯದ ಇತಿಹಾಸಕ್ಕೆ ಮಸಿ ಬಳಿಯುವಂಥ ಪ್ರಯತ್ನ ಕುಮಾರಸ್ವಾಮಿರವರಿಂದ ವ್ಯವಸ್ಥಿತವಾಗಿ ನಡೀತಾ ಇದೆ. ಇವತ್ತು ನಾಗಮೋಹನ್ ದಾಸ್ ಅವ್ರನ್ನ ಟೀಕೆ ಮಾಡ್ತೀರಾ? ಅದೇ ಥರ ಹಿಂದೆ ನೀವು ಲೋಕಾಯುಕ್ತರಾದಂಥ ಸಂತೋಷ್ ಹೆಗ್ಡೆ ಅವ್ರನ್ನ ಟೀಕೆ ಮಾಡಿದ್ರಿ, ಜ್ಞಾನಪೀಠ ಅವಾರ್ಡಿ UR Ananthamurthy ಅವ್ರನ್ನ ಟೀಕೆ ಮಾಡಿದ್ರಿ, ಸನ್ಮಾನ್ಯ ಸಿದ್ದರಾಮಯ್ಯರವ್ರನ್ನ ಟೀಕೆ ಮಾಡಿದ್ರಿ, ಸನ್ಮಾನ್ಯ BS ಯಡಿಯೂರಪ್ಪನವ್ರನ್ನ ಟೀಕೆ ಮಾಡಿದ್ರಿ, ಸನ್ಮಾನ್ಯ MC ನಾರಾಯಣವರು ಅಂತಹ ಹಿರಿಯ ಚೇತನಕ್ಕೆ ನೀವು ಟೀಕೆಯನ್ನು ಮಾಡಿದ್ರಿ. ಯಾರನ್ನ ಬಿಟ್ಟಿದ್ದೀರಾ ನೀವು? ನಿಮ್ಮ ಟೀಕೆ ಎಲ್ಲಿಗೆ ನಿಂತಿದೆ? ಸುಮಲತಾ ಅವ್ರನ್ನ ಟೀಕೆ ಮಾಡಿದ್ರಿ, ಸ್ಪೀಕರ್ ರಮೇಶ್ ಕುಮಾರ್ ಅವ್ರನ್ನ ಟೀಕೆ ಮಾಡಿದ್ರಿ. ಒಂದಲ್ಲ ಹತ್ತಾರು ಉದಾಹರಣೆ. ಅಂದರೆ ಹಿಟ್ ಅಂಡ್ ರನ್ ಕೇಸ್ಗೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕುಮಾರಸ್ವಾಮಿರವರು ಇದೊಂದನ್ನು ಹವ್ಯಾಸ ಮಾಡ್ಕೊಂಡಿದ್ದಾರೆ. ಇವತ್ತು DK Shivakumar ಅವರ ಮೇಲೆ ಮಾತಾಡ್ತಾ ಇರೋದಕ್ಕೆ ಕಾರಣ ಏನು? ನಿಮ್ಮ ಮಗನ ಚನ್ನಪಟ್ಟಣದ ಸೋಲು, ಅದರ ಹಿಂದೆ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮಗನ ಸೋಲು, ಇದರ ನಡುವೆ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಮಗನ ಸೋಲು, ಸನ್ಮಾನ್ಯ ಸುರೇಶ್ ರವರ DK Suresh ರವರ ವಿರುದ್ಧ ನಿಮ್ಮ ಹೆಂಡತಿಯ ಸೋಲು, ಸ್ವತಃ ನೀವು ಸಾತನೂರು ವಿಧಾನಸಭಾ ಕ್ಷೇತ್ರದಲ್ಲಿ DK Shivakumar ಅವರ ವಿರುದ್ಧ ಕಂಡಂತಹ ಸೋಲು, ಕಾಂಗ್ರೆಸ್ ಪಕ್ಷದ ವಿರುದ್ಧ ಸನ್ಮಾನ್ಯ HD ದೇವೇಗೌಡರು ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಕಂಡಂತಹ ಸೋಲು, ಇದೆಲ್ಲದರಿಂದ ಕಂಗೆಟ್ಟಿರ್ತಕ್ಕಂಥ ಕುಮಾರಸ್ವಾಮಿರವರು ಕಾರಣ ಇಲ್ಲದಲೇ ಮತ್ತೆ ಮತ್ತೆ DK ಶಿವಕುಮಾರ್ರವರ ಹೆಸರನ್ನು ಎಳ್ಕೊಂಬರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಮಾಡುವಂಥ ಪತ್ರಿಕಾಗೋಷ್ಠಿಯನ್ನು ನೋಡಿದೆ ನಾನು. ಅಲ್ಲಿ ಸಿದ್ದರಾಮಯ್ಯನವರ ಮಗನ ಹೆಸರನ್ನು ತೊಗೊಂಬರ್ತಾರೆ, ಮಾಧ್ಯಮದವ್ರು ಕೇಳಿದ್ರೆ ನೀವೇ ಊಹೆ ಮಾಡಿ ಅಂತ ಹೇಳ್ತಾರೆ. ಪಾಪ ಇವ್ರ ಮಗ MG ರೋಡಲ್ಲಿ ಹೋಟ್ಲಲ್ಲಿ ಗಲಾಟೆ ಮಾಡ್ಕೊಂಡಿದ್ದು ಮಧ್ಯರಾತ್ರಿನಲ್ಲಿ ಜನ ಮರ್ತಿದ್ದಾರೆ ಅಂತೇಳಿ ಅವ್ರಿಗೆ ಭಾವನೆ ಇರ್ಬೋದು. ಅದೇ ರೀತಿ DK Shivakumar ಅವರ ಮಾಧ್ಯಮ ಕಾರ್ಯದರ್ಶಿ ಹೆಸರನ್ನು ಬಳಸ್ಕೋತಾರೆ. ಅರೆ, ನೀವು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ರಾಜ್ಕುಮಾರ್ ಅವರ ಒಂದು ಅಂತ್ಯಕ್ರಿಯೆ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿ ಏನು ಅಂತೇಳಿ ರಾಜ್ಯ ಕಂಡಿದೆ, ಈ ರಾಜ್ಯದ ದೇಶದ ಜನ ನೋಡಿದ್ದಾರೆ. ಆವತ್ತು ನೀವು ಮಾಡುವಂಥ ಪಲಾಯನವಾದ ಏನಿತ್ತು, ಆವತ್ತು ಗೋಲಿಬಾರ್ ಆಯ್ತಲ್ಲ, ಇವತ್ತಿನವರೆಗೂ ನೀವು ಉತ್ತರವನ್ನು ಕೊಟ್ಟಿದ್ದೀರಾ? ಜನರ ಸಾರ್ವಜನಿಕವಾಗಿ ಜನರ ಕ್ಷಮೆಯನ್ನು ಕೇಳಿದ್ದೀರಾ? ಆವತ್ತು ಲಾಠಿ ಚಾರ್ಜ್ ಆಯ್ತಲ್ಲ, ಅದಕ್ಕೆ ನೀವು ಉತ್ತರವನ್ನು ಕೊಟ್ಟಿದ್ದೀರಾ? ಸಾರ್ವಜನಿಕರ ಆಸ್ತಿ ಪಾಸ್ತಿ ನಷ್ಟ ಆಯ್ತಲ್ಲ, ಅದಕ್ಕೆ ನೀವು ಉತ್ತರವನ್ನು ಕೊಟ್ಟಿದ್ದೀರಾ? ಇವತ್ತು ಸನ್ಮಾನ್ಯ ಆರ್ ಅಶೋಕ್ನ ಒಂದು ಕಡೆ ಕೂರಿಸ್ಕೊಂಡು, ಸನ್ಮಾನ್ಯ ವಿಜಯೇಂದ್ರರವನ್ನ ಒಂದು ಕಡೆ ಕೂರಿಸ್ಕೊಂಡು ಪಾಪ ಭಾಳ ದೀರ್ಘವಾಗಿ ಮಾತಾಡಿದ್ದೀರಾ. ನಿಮಗೆ ಒಳ್ಳೇದಾಗಲಿ, ಯಾಕೆಂದರೆ ಹಿತಶತ್ರುಗಳನ್ನ ಆ ಕಡೆ ಈ ಕಡೆ ಕೂರಿಸ್ಕೊಂಡಿದ್ದೀರಾ. ಹಾಗಾಗಿ ನಿಮಗೆ ರಾಜಕೀಯ ಒಳ್ಳೇದಾಗಲಿ. ಯಾವತ್ತು BJP ನೀವು ಬಿಟ್ಟು ಬರ್ತೀರಾ ಅಂತೇಳಿ ನಿಮ್ಮ ಮಾತುಗಳಲ್ಲೇ ಉತ್ತರ ಸಿಗ್ತಾ ಇದೆ. ಅದು ಜನ ನೋಡ್ತಾರೆ, ಕರ್ನಾಟಕದ ಜನ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ರಾಜ್ಕುಮಾರ್ ಅವರ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ನೀವು ನಿರೀಕ್ಷೆ ಮಾಡಿದಷ್ಟು ಹೆಚ್ಚು ಜನಸಂಖ್ಯೆ ಬಂದಾಗ ನೀವು ಆಡಳಿತ ವೈಫಲ್ಯವನ್ನು ಒಪ್ಕೊಂಡ್ರೆ ನೀವು ಅದಕ್ಕೆ ಮುಂಚೆ ರಾಜ್ಕುಮಾರ್ ಅವರು ಅಪಹರಣ ಆದಂಥ ಸಂದರ್ಭದಲ್ಲಿ SM ಕೃಷ್ಣರವರು ಮುಖ್ಯಮಂತ್ರಿಯಾಗಿ ಯಾವುದೇ ಲೋಪಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಅದರ ಚರಿತ್ರೆ ಇತಿಹಾಸ ನಿಮ್ಮ ಕಣ್ಣ ಮುಂದೆ ಇದ್ದರೂ ಸಹ ರಾಜ್ಕುಮಾರ್ ಅವರ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ನೀವು ಮಾಡಿದಂಥ ನಿರ್ಲಕ್ಷ್ಯ, ನೀವು ಮಾಡಿದಂಥ ಲೋಪ ಅನೇಕ ದುರಂತಕ್ಕೆ ಕಾರಣ ಆಯಿತು. ಮತ್ತು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಸ್ಟಾಂಪೇಡ್ ಅಂದರೆ ಮೊದಲನೇ ಕಾಲ್ತುಳಿತ ಆಗಿರ್ತಕ್ಕಂಥದ್ದೇ ನಿಮ್ಮ ಇತಿಹಾಸದಲ್ಲಿ. ಸನ್ಮಾನ್ಯ ಕುಮಾರಸ್ವಾಮಿರವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮೊದಲನೇ ಕರ್ನಾಟಕ ರಾಜ್ಯದ ಕಾಲ್ತುಳಿತದ ಸಾವುಗಳಾಗಿರ್ತಕ್ಕಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವರ ಅಂತಿಮ ಯಾತ್ರೆಯ ಸಂದರ್ಭ. ಇವತ್ತಿನವರೆಗೂ ಸಾರ್ವಜನಿಕವಾಗಿ ನೀವು ಉತ್ತರವನ್ನು ಕೊಟ್ಟಿಲ್ಲ. ನೀವು DK Shivakumar ಅವರನ್ನು ಟೀಕೆ ಮಾಡುವಂಥ ಯಾವುದೇ ನೈತಿಕ ಹಕ್ಕನ್ನು ಅಥವಾ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ. ಇವತ್ತು ಕರ್ನಾಟಕದಲ್ಲಿ ಇಡೀ ದೇಶ ಕಂಡಿದ್ದಾರೆ ನಿಮ್ಮ ಕುಟುಂಬದಲ್ಲಿ ಆದಂಥ ಲೋಪಗಳು. ಅಂದರೆ ನಿಮ್ಮ ಸ್ವತಃ ಪ್ರಸಾದ್ ಅವರು, ನಿಮಗೂ ಗೊತ್ತಿದೆ, ರೊಟೀನ್ ವರ್ಕಲ್ಲಿ ಬ್ರೀಫಿಂಗ್ ಅಂತ ಇರುತ್ತೆ ಎವ್ರಿ ಡೇ. ನಾನು ನನ್ನ ಬೇರೆ ಕೆಲಸಕ್ಕೋಸ್ಕರ ನಾನು I was there CM ಮನೆಯಲ್ಲಿ.
ಬೆಳಿಗ್ಗೆ 10 ಗಂಟೆಗೆ chief secretary, DG and IG, intelligence ADGP, as well as ಅವರ ಪ್ರಿನ್ಸಿಪಲ್ ಸೆಕ್ರೆಟರಿ, CM ಅವರ ಪ್ರಿನ್ಸಿಪಲ್ ಸೆಕ್ರೆಟರಿ ಇವರೆಲ್ಲ ಬಂದಿದ್ದರು. ಮತ್ತು ಕಮಿಷನರು ಬಂದರು, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರು ಬಂದರು. ಅದು ಯಾವಾಗಲೂ ಬ್ರೀಫಿಂಗು ಅದು CM ಜೊತೆ ಆಗೋಂಥದ್ದು ಕಾನ್ಫಿಡೆನ್ಷಿಯಲ್ಲು, ಅದು ಬೇರೆ ಯಾರೂ ಇರೋದಿಲ್ಲ. ಈಗೇನು ತಾವು ಹೇಳಿರೋ ವರ್ಷನ್ನು ಇದು ಕನ್ಕಾಕ್ಟೆಡ್ ಸ್ಟೋರಿ. ಈ ಘಟನೆ ಅಲ್ಲ, ಒಂದು ನಿಮಿಷ ದಯಮಾಡಿ, ಇದೆಲ್ಲ ಅದಾದಮೇಲೆ ಆಗಿರ್ತಕ್ಕಂಥದ್ದು. ಮತ್ತು ಇನ್ಕ್ಲೂಡಿಂಗ್ ಪೊಲೀಸ್ ಕಮಿಷನರು ಮುಖ್ಯಮಂತ್ರಿಗಳ ಜೊತೆ ಏನು ಶೇರ್ ಮಾಡ್ಕೋಬೇಕು in presence of DG and IG ಅವರು ಶೇರ್ ಮಾಡಿದ್ದಾರೆ. ಎಲ್ಲ ತಗೊಂಡು ಹೇಳಿ ಮಾಹಿತಿ ಕೊಟ್ಟಿದ್ರ ಮೇಲೆ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಈಗೇನು ಹೇಳ್ದೆ, ಒಂದು ಪಕ್ಷ ನೀವು ಫಾರ್ ಆರ್ಗ್ಯುಮೆಂಟ್ ಸೇಕ್ ಇವ್ರು ಹೇಳಿದ ಸರಿ ಅಂತ ಇಟ್ಕೊಳ್ಳಿ, ಇವರೇನೋ ರೈಟಿಂಗಲ್ಲಿ ಕೊಟ್ಟರು ಅಂತೇಳಿ, ರೈಟಿಂಗಲ್ಲಿ ಕೊಟ್ಟರು ಸಹ ಒಂದು ಆದಂಥ ಸಂದರ್ಭದಲ್ಲಿ ಪೊಲೀಸ್ ಜವಾಬ್ದಾರಿ ಇರುತ್ತೆ. ಈ ಕೆನಾಟ್ ಎಸ್ಕೇಪ್. ನಮ್ಮ ಅಲ್ಲಲ್ಲ ಇರಲಿ, ಅಲ್ಲ ಅದು ಕನ್ಕಕ್ಟೆಡ್ ಸ್ಟೋರಿ ಅಂತ ನಾನು ಹೇಳ್ಬಿಟ್ಟೆ ಆಗಲೇ.
ರೈಟಿಂಗಲ್ಲಿ ಕೊಟ್ಟಿಲ್ಲ,
ಕನ್ಕಕ್ಟೆಡ್ ಸ್ಟೋರಿ ಈವನ್ ಆರ್ಗ್ಯುಮೆಂಟ್ಗೆ ಅದಿದೆ ಅಂತ ಹೇಳ್ಕೊಂಡ್ರು. ನಮ್ಮ ಆಗಲೇ ದೀಪಕ್ ತಿಮ್ಮವ್ರು ಚೆನ್ನಾಗಿ ಹೇಳ್ತಾ ಇದ್ರು.
ನಿಭಾಯಿಸ್ತೀನಿ ಅಂತ ಹೇಳಿ.
ಈಗ ಮಿಲ್ಟ್ರಿನವ್ರು ಏನೋ ಇರ್ತಾರೆ, ಮಿಲ್ಟ್ರಿಗೆ ಏನೋ ಒಂದು ಅವನ ಅಭಿಪ್ರಾಯ ಕೊಡ್ತಾನೆ. ಈಗ ಬೀಯಿಂಗ್ ಎ ಪ್ರೈಮ್ ಮಿನಿಸ್ಟ್ರು ಒಂದು ಡಿಸಿಷನ್ ತೊಗೊಂಡು ಮಾಡೋರು ಅವ್ರು ಮಾಡಬೇಕು. ಇಲ್ಲಿ ಅವರು ಒಂದು ಏನೋ ಒಂದು ಡಿಸಿಷನ್ ತಗೊಂಡು ಇದು ಮಾಡಿದರೆ ಮಾಡಬೇಕು. ಬಟ್ ಅಲ್ಲಿ ಲ್ಯಾಪ್ಸಸ್ ಆಗಿರ್ತಕ್ಕಂಥದ್ದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮ್ಮ ಪ್ರಕಾರ, ನನ್ನ ವೈಯಕ್ತಿಕ ಅಭಿಪ್ರಾಯ, ಆ ಸೂಪರ್ಸೀಡ್ ಮಾಡಿ ಅಡ್ಮಿನಿಸ್ಟ್ರೇಟರ್ ಆಗಬೇಕಲ್ಲಿ.
ಅಲ್ಲ, ಈಗ ಎನ್ಕ್ವೈರಿ ಇದೆಯಲ್ಲ,
ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ ಅದಲ್ಲ. At the same time in the interest of general public ಅದನ್ನು ಬಾಡಿನೇ ಸೂಪರ್ಸೀಡ್ ಮಾಡಿ ಅಡ್ಮಿನಿಸ್ಟ್ರೇಟರ್ ಹಾಕಿದ್ರೆ ಒಳ್ಳೇದು ಈ ತನಿಖೆ ಮುಗಿಯೋವರೆಗೂ ಅದು.
ಅಲ್ಲ, ಮುಗೀತು ಅವ್ರದ್ದು 3 ವರ್ಷದ ಅವಧಿನೂ ಆಗೋಗಿದೆ.
ಸೊ ಹಾಗಾಗಿ ಇಲ್ಲ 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 ಅದು
ಎಲೆಕ್ಷನ್
ನವಂಬರ್ಗೆ ಅದು.
ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡೋಣ.
ಎಲೆಕ್ಷನ್
ಜಸ್ಟ್ ನೀವು ಕೇಳಿಂದ ಹೇಳಿದೆ, ಅಲ್ಲಿ ನೀವು ಹೇಳೋಂಥದ್ದು ತಪ್ಪು ಮಾಹಿತಿ, ಅದು ಸುಮ್ಮನೆ ಗಾಳಿ ಸುದ್ದಿ ಹರಡೋದು ಬಿಟ್ಟಿದ್ದಾರೆ ಬಿಟ್ಟರೆ it is not the fact.
ಈಗ ಎಲ್ಲರೂ ಸುದ್ದಿ ತಯಾರಿಕೆಯಲ್ಲಿ
ಇನ್ನೊಂದು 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 ಈಗ ವಿರೋಧ ಪಕ್ಷದವರು ಇನ್ನೊಂದು ಲಿಂಕ್ ಮಾಡ್ತಾ ಇದ್ದಾರೆ.
Ramachandrapura ಮಾತಾಡ್ತಾರೆ
ವಿಧಾನಸೌಧ ಮುಂದೆ ಏನು ನಡೀತೋ ರ್ಯಾಲಿ ಅಂದರೆ ಕಾರ್ಯಕ್ರಮ, ಅದಾದಮೇಲೆ ಕ್ರಿಕೆಟ್ ಸ್ಟೇಡಿಯಮಲ್ಲಿ ನಡೆದಿರೋದು.
ಕಾರ್ಯಕ್ರಮ.
ಆದರೆ ಅಲ್ಲಿ ವಿರೋಧ ಪಕ್ಷ ನಾಯಕರುಗಳು ಅವರೆಲ್ಲ ಏನು ಮಾತಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಜನ ಸಾಯ್ತಾ ಇದ್ರೆ ಇಲ್ಲಿ ಪ್ರೋಗ್ರಾಮ್ ಮಾಡ್ತಾಯಿದ್ರು ಅಂತ ಲಿಂಕ್ ಮಾಡ್ತಾ ಇದ್ದಾರೆ. ತಪ್ಪು ಅದು. ಇಲ್ಲಿ ಪ್ರೋಗ್ರಾಮ್ ಆದಮೇಲೆ ಅಲ್ಲಿ ಹೋಗಿರೋದು.
ಇಲ್ಲ, ಸತ್ತಿರೋದು ಗೊತ್ತಾಗಲಿಲ್ಲ.
ಅಲ್ಲ, ಅಂದರೆ ಇಲ್ಲಾಗೋಗಿ ಅಲ್ಲಿ ತೀರೋದ್ರ.
ಇಲ್ಲ ಬಿಡಿ, ಅದು ಸುಮ್ಮನೆ.
ಇಲ್ಲ, ಮುಂಚೆನೆ,
ಸರ್, ಸೈಮಲ್ಟೇನಿಯಸ್
ಇಲ್ಲ ಇಲ್ಲ, ಒಂದು ನಿಮಿಷ, ಇಲ್ಲ ಇಲ್ಲ ಪ್ರಸಾದ್ ಅವರೇ, ಇಲ್ಲ, ಅದಕ್ಕಿಂತ ಇನ್ನೊಂದು ಭಾಳ ಇಂಪಾರ್ಟೆಂಟ್, ಆ ರಾಮಚಂದ್ರಪುರ ಅದಕ್ಕಿಂತ ಇಂಪಾರ್ಟೆಂಟ್ ನೀವು ಭಾಳ ಪ್ರಮುಖವಾಗಿ ಗಮನಿಸಬೇಕು.
ಇದಕ್ಕಿಂತ ಮುಂಚೆ, ಇದಕ್ಕಿಂತ ಮುಂಚೆ
ಫೈನಲ್ ಡೇ ಮ್ಯಾಚ್ ಇತ್ತಲ್ಲ, ರಾತ್ರಿ 11, 10, 10:30 11ಕ್ಕೆ ಕನ್ಕ್ಲೂಡ್ ಆಯಿತು, 7:30ಗೂ ಏನೋ ಸ್ಟಾರ್ಟ್ ಆಗಿ. ಮ್ಯಾಚ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆಯಿಂದಲೂ ಕಪ್ ನಮ್ಮದೇ ಕಪ್ ನಮ್ಮದೇ ಅಂತೇಳಿ ಇದೇ BJPಯವರು JDSನವರೆಲ್ಲ ಟ್ವೀಟ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ, ಗೆದ್ಮೇಲೆ ಮಾಡಿ ಮಾಡಿ ಫಂಕ್ಷನ್ ಮಾಡಿ, ಅಲ್ಲಿ ಘಟನೆ ಆಗೋರು ಇವರೇ ಪ್ರಚೋದನೆ ಮಾಡಿದ್ದಾರೆ.
ಹೌದು, ಬಿಜೆಪಿನೇ ಹಾಕಿದ್ದಾರೆ
ಹಾಂ, ಮತ್ತು ಅವರು ಇವರು ಹೋಮ್ ಮಿನಿಸ್ಟರ್ ಪರ್ಮಿಷನ್ ಕೊಟ್ಟಿಲ್ಲ ಮೆರವಣಿಗೆ ಮಾಡೋದಕ್ಕೆ ಅಂತೇಳಿ ಟ್ವೀಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಏನಂದರೆ, ಅದನ್ನೇ ನಾನು ಹೇಳಿದ್ದು, ಬೆಂಕಿ ಬಿದ್ದ ಮನೆಯಲ್ಲಿ ಗಳ ಇರಿಯುವಂಥ ಪ್ರಯತ್ನವನ್ನು BJPಯವರು JDSನವರು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಅದು ಶೋಭೆ ತರಂಥ ವಿಚಾರ ಅಲ್ಲ.
ಇಂತಹ ಸಂಕಷ್ಟ ಪರಿಸ್ಥಿತಿನಲ್ಲಿ ಈಗ ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ನಮ್ಮ ರಾಜ್ಯದವರಲ್ಲೆಲ್ಲೋ ಕೆಲವು ಅಹಿತಕರ ಘಟನೆ ಆದಂಥ ಸಮಯದಲ್ಲಿ ಸಂತೋಷ್ ಲಾಡ್ ಅವ್ರನ್ನ ಡೆಪ್ಯೂಟ್ ಮಾಡಿ ಅವನ್ನ ಕರ್ಕೊಂಬರೋಂಥ ಪ್ರಯತ್ನವನ್ನು ಮಾಡೋದು. ಅದು ಒಂದು ಈ ಥರದ ಪ್ರಕೃತಿ ವಿಕೋಪ ಆದಾಗ, ಇನ್ನೊಂದು ಯಾವುದೋ ಆಕಸ್ಮಿಕ ಘಟನೆ ಆದಾಗ ರಾಜ್ಯದ ಪರ ನಿಲ್ಲಬೇಕು. ಇವರು ಪಾಪ ಗಳ ಎಷ್ಟು ಬೇಗ ಕಿತ್ಕೊಂಡು ನಮ್ಮ ಮನೆಗೆ ತಗೊಂಡು ಹೋಗೋಣ ಅಂತ ನೋಡ್ತಾ ಇದ್ದಾರೆ BJPಯವರು, JDSನವರು. ಅದನ್ನು ಕಾಂಗ್ರೆಸ್ ಪಕ್ಷ ಖಂಡನೆ ಮಾಡುತ್ತೆ.
ಓಕೆ, ಧನ್ಯವಾದಗಳು.
Thank you.
ನಮಸ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.